ಕಬೀರದಾಸರು ಮಾತಿನ ಕುರಿತು ಮಾತನಾಡುತ್ತಾ ಕಬೀರ ಗ್ರಂಥಾವಲಿಯಲ್ಲಿ ಈ ರೀತಿ ಹೇಳುತ್ತಾರೆ. ಕಬೀರದಾಸರು ಕಬೀರ ಗ್ರಂಥಾವಲಿಯಲ್ಲಿ ಮಾತಿನ ಕುರಿತು ಮಾತನಾಡುತ್ತಾ ಹೀಗೆ ಹೇಳುತ್ತಾರೆ: ಮಾತು ನಿಮ್ಮಲ್ಲಿದೆ ಎಂದು ಅದನ್ನು ಸಿಕ್ಕಾಪಟ್ಟೆಯಾಗಿ ಬಳಸಬೇಡಿ. ಮಾತು ನಿಮ್ಮಲ್ಲಿದೆ ಎಂದು ಅದನ್ನು ಸಿಕ್ಕಾಪಟ್ಟೆಯಾಗಿ ಬಳಸಬೇಡಿ. ಮಾತಿನಲ್ಲಿ ನಯವಿರಲಿ, ವಿನಯವಿರಲಿ, ಭಯವಿರಲಿ, ಭಕ್ತಿ ಇರಲಿ, ಭಗವಂತನ ಸ್ಮರಣವಿರಲಿ. ನಾವಾಡುವ ಮಾತುಗಳಿಂದ ಬೇರೆಯವರ ಹೃದಯಕ್ಕೆ ಶೀತಲ ಸ್ಪರ್ಶವಾಗಬೇಕು. ನಮ್ಮ ಮಾತು ಮತ್ತೊಬ್ಬರನ್ನು ಶೀತಲಗೊಳಿಸಿಕೊಂಡಿರಬೇಕು. ನಮ್ಮ ಮಾತು ಮತ್ತೊಬ್ಬರನ್ನು ಶೀತಲಗೊಳಿಸಿಕೊಂಡಿರಬೇಕು. ಅದಕ್ಕೆ ತದ್ವಿರುದ್ಧವಾಗಿ ನಮ್ಮ ಮಾತುಗಳು ಬೇರೆಯವರನ್ನು ಹಾಟ್ ಸೀಟ್ನಲ್ಲಿ ಕುಳಿತುಕೊಳ್ಳುವಂತೆ ಮಾಡಬಾರದು. ನಮ್ಮ ಮಾತುಗಳು ಬೇರೆಯವರನ್ನು ಹಾಟ್ ಸೀಟ್ನಲ್ಲಿ ಕುಳ್ಳಿರಿಸಬಾರದು. ಐಸಿ ವಾಣಿ ಬೋಲಿಯೇ ಐಸಿ ವಾಣಿ ಬೋಲಿಯೇ ಮನ್ ಕಾ ಆಪಾ ಖೋಯಿ, ಮನ್ ಕಾ ಆಪಾ ಖೋಯಿ ಅಪನಾ ತನ್ ಶೀತಲ ಕರೆ ಔರನ್ ಕೋ ಸುಖ ಹೋಯಿ. ಐಸಿ ವಾಣಿ ಬೋಲಿಯೇ ಮನ್ ಕಾ ಆಪಾ ಖೋಯಿ ಅಪನಾ ತನ್ ಶೀತಲ ಕರೆ ಔರನ್ ಕೋ ಸುಖ ಹೋಯಿ ಎಂದು. ಹಿಂದಿಯಲ್ಲಿ ಒಂದು ಗಾದೆ ಮಾತಿದೆ, ಗುಡ್ ನ ದೇತೋ ಗುಡ್ ಕಿಸಿ ಬಾತ್ ತೋ ಕರೆ, ಗುಡ್ ನ ದೇತೋ ಗುಡ್ ನ ದೇತೋ ಗುಡ್ ನ ಹೈತೋ ಗುಡ್ ಕಿಸಿ ಬಾತ್ ತೋ ಕರೆ. ಇದು ಹಿಂದಿ ಲೋಕೋಕ್ತಿ. ಬೆಲ್ಲವನ್ನು ಕೊಡಲಾಗದಿದ್ದರೇನಂತೆ, ಬೆಲ್ಲದಂಥ ಮಾತನಾಡು. ಬೆಲ್ಲವನ್ನು ಕೊಡಲಾಗದಿದ್ದರೇನಂತೆ, ಬೆಲ್ಲದಂಥ ಮಾತನಾಡು ಎಂದು. ಹಾಗೆಯೇ ಉತ್ತರಾಯಣ ಕಾಲಕ್ಕೆ ಹಾಗೆಯೇ ಉತ್ತರಾಯಣ ಕಾಲಕ್ಕೆ ಮುನ್ನುಡಿ ಬರೆಯುವ ಸಂಕ್ರಾಂತಿ ಹಬ್ಬ ಕೂಡ ನಮಗೆ ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತುಗಳನ್ನಾಡಿಕೊಂಡಿರೋಣ ಎಂದು ಪಾಠ ಮಾಡುತ್ತದೆ. ಇಂಗ್ಲಿಷ್ ಗಾದೆಯೊಂದು ಹೇಳುತ್ತದೆ, if you thinkest twice before thou speakest once. If you think twice before you speak once, thou will speak twice the better for it. ಒಂದು ಮಾತನಾಡಬೇಕೆಂದರೆ ಎರಡು ಸಲ ಯೋಚನೆ ಮಾಡು. Before you speak once you have to think twice. ಒಂದು ಮಾತನಾಡಬೇಕೆಂದರೆ ಎರಡು ಸಲ ಯೋಚನೆ ಮಾಡು ಎಂದು. ಹೈಜಲಿಟ್ ಎಂಬ ಆಂಗ್ಲ ವಿದ್ವಾಂಸ ಹೇಳುತ್ತಾನೆ, ಹೈಜಲಿಟ್ ಎಂಬ ಆಂಗ್ಲ ವಿ ಆಂಗ್ಲ ವಿದ್ವಾಂಸ ಹೇಳುತ್ತಾನೆ, wit wit is the salt of conversation, not the food. Wit is the salt of conversation, not the food. ಮಾತಿನ ಜಾಣ್ಮೆ ವಾಗ್ವಿಲಾಸವಿದು ಉಪ್ಪಾಗಬಹುದೇ ಹೊರತು ಅದು ಮುಖ್ಯ ಆಹಾರವಾಗಲಾರದು. ಊಟಕ್ಕೆ ಉಪ್ಪು ಬೇಕು, ಆದರೆ ಉಪ್ಪೇ ಊಟವಲ್ಲ ಅನ್ನೋ ಅರ್ಥದಲ್ಲಿ ಆಂಗ್ಲ ವಿದ್ವಾಂಸ ಹೈಜಲಟ್, wit is the salt of conversation, it is not the food. ಆದ್ದರಿಂದ ಮಾತನ್ನು ಹಿತಮಿತವಾಗಿ ಬಳಸಬೇಕು ಎನ್ನುವ ಸಂದೇಶವನ್ನು ಆತ ಕೊಡ್ತಾ ಇದ್ದಾನೆ. ಒಬ್ಬ ಅರಬ್ ಕವಿ ಹೇಳುತ್ತಾನೆ, ಮನುಷ್ಯ ಕಿ ಜಿಹ್ವಾ ಚೋಟಿ ಹೋತಿ ಹೈ ಪರಂತು ವಹ ಬಡೆ ಬಡೆ ದೋಷ ಕರ್ ಬೈಠತಿ ಹೈ. ಮನುಷ್ಯ ಕಿ ಜಿಹ್ವಾ ಛೋಟಿ ಹೋತಿ ಹೈ ಪರಂತು ವಹ ಬಡೆ ಬಡೆ ದೋಷ ಕರ್ ಬೈಠತಿ ಹೈ. ಇಸ್ಮಾಯಿಲ್ ಅಬೀಬಕರ್ ಎಂಬ ಅರಬ್ ಕವಿ ಹೇಳಿದ ಮಾತು ಇದು. ಇಸ್ಮಾಯಿಲ್ ಇಸ್ಮಾಯಿಲ್ ಅಬಿಬಕರ್ ಎಂಬ ಅರಬ್ ಕವಿ ಹೇಳಿದ ಮಾತಿದು. ಮನುಷ್ಯ ಕಿ ಜಿಹ್ವಾ ಚೋಟಿ ಹೋತಿ ಹೈ ಪರಂತು ವಹ ಬಡೆ ಬಡೆ ದೋಷ ಕರ್ ಬೈಠತಿ ಹೈ. ಮನುಷ್ಯನ ನಾಲಿಗೆ ಏನೋ ತುಂಬ ಚಿಕ್ಕದು, ಮನುಷ್ಯನ ನಾಲಿಗೆ ಏನೋ ತುಂಬ ಚಿಕ್ಕದು, ಆದರೆ ಅದು ದೊಡ್ಡ ದೊಡ್ಡ ತಪ್ಪುಗಳನ್ನು ಮಾಡಿ ಕುಳಿತುಕೊಳ್ಳುತ್ತದೆ ಎಂದು. ನಾಲಿಗೆಯೇ ಹಾಗೆ, ನಾಲಿಗೆಯೇ ಹಾಗೆ, ಅದು ಯಾವಾಗಲೂ ಜಾರಿಕೊಂಡೇ ಇರುತ್ತದೆ. ಅದು ತನ್ನ ನೀಚ ಬುದ್ಧಿಯನ್ನು ಬಿಟ್ಟರೆ, ಅದು ತನ್ನ ನೀಚ ಬುದ್ಧಿಯನ್ನು ಬಿಟ್ಟರೆ ಅಕ್ಷರಶಃ ದೇವರಾಗುತ್ತದೆ. ಕಠೋರ ವಚನ ಬೋಲ್ನೆ ಸೆ ಕಠೋರ್ ಬಾತ್ ಸುನನಿ ಪಡ್ತಿ ಹೈ. ಕಠೋರ್ ವಚನ್ ಬೋಲ್ನೆ ಸೆ ಕಠೋರ್ ಬಾತ್ ಸುನನಿ ಪಡ್ತಿ ಹೈ. ಚೋಟ್ ಕರ್ನೆ ಪರ್ ಚೋಟ್ ಸಹನಿ ಪಡೇಗಿ, ಚೋಟ್ ಕರ್ನೆ ಪರ್ ಚೋಟ್ ಸಹನಿ ಪಡೇಗಿ, रुलाने से रोना पड़ेगा. कठोर वचन बोलने से कठोर बात सुननी पड़ती है. जैसे जैसा चोट करने पर चोट सहनी पड़ेगी, रुलाने से रोना पड़ेगा. ಮಾತು ಎನ್ನುವುದು ಎನ್ನುವುದು ಇದು ಪರಸ್ಪರ. ಮಾತು ಎನ್ನುವುದಿದು ಪರಸ್ಪರ. ನಾವು ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಮಾತನಾಡಿದರೆ ನಾವು ಆ ಇನ್ನೊಬ್ಬರಿಂದ ಕೆಟ್ಟ ಮಾತನ್ನು ಕೇಳಿಸಿಕೊಳ್ಳುವುದಕ್ಕೆ ಸಿದ್ಧವಾಗಿರಬೇಕಾಗುತ್ತದೆ. ಮಾತು ಎನ್ನುವುದಿದು ಪರಸ್ಪರ. ನಾವು ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಮಾತನಾಡಿದರೆ ನಾವು ಆ ಇನ್ನೊಬ್ಬರಿಂದ ಕೆಟ್ಟ ಮಾತನ್ನು ಕೇಳಿಸಿಕೊಳ್ಳುವುದಕ್ಕೆ ಸಿದ್ಧವಾಗಿರಬೇಕಾಗುತ್ತದೆ. ಕೆಟ್ಟ ಮಾತು ಎನ್ನುವುದು ಒನ್ ವೇ ಅಲ್ಲವೇ ಅಲ್ಲ. ಕೆಟ್ಟ ಮಾತು ಅನ್ನುವುದು ಒನ್ ವೇ ಅಲ್ಲವೇ ಅಲ್ಲ. ಅದು ಮುಖಾಮುಖಿಯಾಗುತ್ತಲಿರುತ್ತದೆ. ಅದು ಮುಖಾಮುಖಿಯಾಗುತ್ತಲಿರುತ್ತದೆ. ಅದು ಮುಖಾಮುಖಿಗೆ ಸಿದ್ಧವಾಗಿರಬೇಕಾಗುತ್ತದೆ. ನಾವು ಇನ್ನೊಬ್ಬರನ್ನು ಅಳಿಸಿದರೆ ನಾವು ಕೂಡ ಅಳಲು ಸಿದ್ಧವಾಗಬೇಕಾಗುತ್ತದೆ. ನಾವು ಇನ್ನೊಬ್ಬರನ್ನು ಅಳಿಸಿದರೆ, ಅಳುವಂತೆ ಮಾಡಿದರೆ ನಾವು ಕೂಡ ಅಳಲು ಸಿದ್ಧವಾಗಬೇಕಾಗುತ್ತದೆ.
ಬಸವಣ್ಣನವರಂತೂ ನಮ್ಮ ಮಾತು ನುಡಿ ಹೇಗೆ ಇರಬೇಕು ಎಂಬ ಕುರಿತು ಒಂದು ಅಂದ ಚಂದದ ಸಂವಿಧಾನವನ್ನೇ ಬರೆದು ಬಿಟ್ಟರು. ಬಸವಣ್ಣನವರಂತೂ ನಮ್ಮ ಮಾತು ಅಂದರೆ ನುಡಿ ಹೇಗಿರಬೇಕು ಎಂಬ ಕುರಿತು ಒಂದು ಅಂದದ ಚಂದದ ಸಂವಿಧಾನವನ್ನೇ ಬರೆದು ಬಿಟ್ಟರು. ಅದು ಬಸವಣ್ಣನವರ ನುಡಿ ಸಂವಿಧಾನ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದಡೆ ಕೂಡಲ ಸಂಗಮ ದೇವನು ಎಂತೊಲಿವನಯ್ಯ ಎಂದು. ಬಸವಣ್ಣನವರು ನುಡಿಯ ಜೊತೆಯಲ್ಲಿ ನುಡಿಯ ಜೊತೆ ಜೊತೆಯಲ್ಲಿ ನುಡಿಯೊಳಗಾಗಿ ನಡೆಯುವ ಬದ್ಧತೆಯ ಕುರಿತು ಕೂಡ ಮಾತನಾಡಿದರು. ನುಡಿಯ ಜೊತೆ ಜೊತೆಯಲ್ಲಿ ನುಡಿಯೊಳಗಾಗಿ ನಡೆಯುವ ಬದ್ಧತೆಯ ಕುರಿತು ಕೂಡ ಮಾತನಾಡಿದ್ದಾರೆ ಬಸವಣ್ಣನವರು. ಮತ್ತೆ ಮುಂದುವರಿದು ಬಸವಣ್ಣನವರು ಹೇಳುತ್ತಾರೆ, ಮೃದುವಚನವೇ ಸಕಲ ಜಪಂಗಳಯ, ಮೃದುವಚನವೇ ಸಕಲ ತಪಂಗಳಯ ಎಂದು. ಮಾತು ಮೃದುವಾಗಿರಬೇಕು, ಮೃದುವಾದ ಮಾತೇ ಜಪ ಮತ್ತು ಅದುವೇ ತಪಸ್ಸು ಎಂದು ಬಸವಣ್ಣನವರು ಘಂಟಾಘೋಷವಾಗಿ ಸಾರಿ ಹೇಳಿದ್ದಾರೆ. ನಮ್ಮವರು ಮಾತನ್ನು ಜ್ಯೋತಿರ್ಲಿಂಗಕ್ಕೆ ಹೋಲಿಸಿದ್ದಾರೆ. ಜ್ಯೋತಿರ್ಲಿಂಗ ರೂಪದಲ್ಲಿ ಇರುವ ಮಾತನ್ನು ಅದಾವ ರೀತಿ ಬಳಸಬೇಕು, ಜ್ಯೋತಿರ್ಲಿಂಗ ರೂಪದಲ್ಲಿ ಇರುವ ಮಾತನ್ನು ಅದಾವ ರೀತಿ ಬಳಸಬೇಕು ಮತ್ತು ಅದು ಅದನ್ನು ಹೇಗೆ ಬಳಸಬೇಕು ಎಂಬುದು ನಮ್ಮೆಲ್ಲರ ವಿವೇಚನೆಗೆ ಬಿಟ್ಟದ್ದು. ಮಾತನ್ನು ಅಗ್ನಿಯನ್ನು ಉಗುಳುವ ಕ್ಷಿಪಣಿಯಾಗಿಸುವುದು ಇಲ್ಲವೋ ಅದನ್ನು ಅಗ್ನಿಯನ್ನು ಶಮನಗೊಳಿಸುವ ಅಗ್ನಿಶಾಮಕವಾಗಿಸುವುದು, ಇದು ನಮ್ಮ ವಿವೇಕ ವಿವೇಚನೆಗಳನ್ನು ಅವಲಂಬಿಸಿಕೊಂಡಿದೆ. ಮಾತನ್ನು, ನಮ್ಮಗಳ ಮಾತನ್ನು ಅಗ್ನಿಯನ್ನು ಉಗುಳುವ ಕ್ಷಿಪಣಿಯನ್ನಾಗಿಸಬೇಕೋ, ನಮ್ಮಗಳ ಮಾತನ್ನು ಅಗ್ನಿಯನ್ನು ಉಗುಳುವ ಕ್ಷಿಪಣಿಯನ್ನಾಗಿಸಬೇಕೋ ಅಥವಾ ಅದನ್ನು ಅಗ್ನಿಯನ್ನು ಶಮನಗೊಳಿಸುವ ಅಗ್ನಿಶಾಮಕವಾಗಿಸಬೇಕೋ, ಇದು ನಮ್ಮ ವಿವೇಚನೆ ಮತ್ತು ವಿವೇಕಗಳಿಗೆ ಬಿಟ್ಟ ವಿಷಯ. ಆದ್ದರಿಂದ ಕೆಟ್ಟ ಮಾತುಗಳಿಗೆ ಆಣೆಕಟ್ಟೆಯನ್ನು ಆಣೆಕಟ್ಟನ್ನು ಆಣೆಕಟ್ಟೆಯನ್ನು ಕಟ್ಟಿಬಿಟ್ಟು ಆದಷ್ಟು ಒಳ್ಳೆಯದನ್ನು, ಒಳ್ಳೊಳ್ಳೆಯದನ್ನು, ಆದಷ್ಟು ಒಳ್ಳೆಯದನ್ನು, ಒಳ್ಳೊಳ್ಳೆಯದನ್ನು ಮಾತನಾಡಿಕೊಂಡಿರೋಣ. ಏಕೆಂದರೆ ಮಾತಿನಿಂದಲೇ ಇಹವು, ಮಾತಿನಿಂದಲೇ ಪರವು. ಮಾತೇ ಸ್ವರ್ಗ, ಮಾತೇ ನರಕ. ಮಾತೇ ಸ್ವರ್ಗ, ಮಾತೇ ನರಕ. ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ಮಾ ಬ್ರೂಯಾತ್ ಸತ್ಯಮಪ್ರಿಯಂ.